ಚರಾಚರನಲ್ಲಿ ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ನೀವೇನು ತಿಳ್ಕೊಂಡಿದ್ದೀರಾ? ಜ್ಞಾನಿ, ಆತ್ಮಜ್ಞಾನಿ, ಆತ್ಮ ಸಾಕ್ಷಾತ್ಕಾರ ಪುರುಷ ಸಂಪೂರ್ಣ ಜ್ಞಾನ ಜ್ಞಾನದಿಂದ ತುಂಬಿದ್ದಾನೆ ಅಂತ ನೀವು ತಿಳ್ಕೊಂಡಿದ್ದೀರಾ? ಹಾಗಲ್ಲ. ಆತ್ಮ ಸಾಕ್ಷಾತ್ಕಾರ ಪುರುಷ ಇವನ ಜ್ಞಾನವನ್ನ ಖಾಲಿ ಮಾಡ್ತಾನೆ. ಅಜ್ಞಾನಿ ಜ್ಞಾನವನ್ನು ಸಂಗ್ರಹಿತ ಮಾಡ್ಕೊಳ್ತಾನೆ. ಜ್ಞಾನಿ ಜನ್ಮೋ ಜನ್ಮದಿಂದ ಜನ್ಮೋ ಜನ್ಮದಿಂದ ಆದ್ಯಾಸ ಮೇ ನಾನು, ನನ್ನದು, ನನ್ನ ಪರಿವಾರ, ನಾನು ಯುವ ಜಾತಿಯವ, ನಾನು ಯುವ ಪಂಥ, ನಾನು ಯುವ ಧರ್ಮ, ನಾನು ಉಪಾಧಿ ಎಲ್ಲವನ್ನು ಪರಿತ್ಯಾಜ್ಯ ಮಾಡ್ತಾನೆ. ಆತ್ಮ ಸಾಕ್ಷಾತ್ಕಾರ ಪುರುಷನು ಯಾವ ರೀತಿ ಖಾಲಿ ಕಾಗದವಾಗ್ತದೋ ಇದೇ ಪ್ರಕಾರ ಖಾಲಿ ಕಾಗದವಾಗಿರ್ತಾನೆ. ನೀವು ಅನ್ಕೊಂಡಿದ್ದೀರಾ, ನೀವು ತಿಳ್ಕೊಂಡಿದ್ದೀರಾ, ಯಾರು ಜ್ಞಾನಿ ಪುರುಷರಿದ್ದಾರೋ, ಯಾರಿಗೆ ಶಾಸ್ತ್ರ ಜ್ಞಾನವಿದೆಯೋ, ಯಾರಿಗೆ ವೇದೋಜ್ಞ ಇದೆಯೋ, ಯಾರಿಗೆ ಜ್ಯೋತಿಷ್ಯ ಜ್ಞಾನವಿದೆಯೋ, ಯಾರ ಹತ್ರ ಸಿದ್ಧಿಯೋ ಇದೆಯೋ ಅವರನ್ನು ನೀವು ಆತ್ಮ ಸಾಕ್ಷಾತ್ಕಾರ ಪುರುಷರು, ಆತ್ಮಜ್ಞಾನಿಗಳು ಅಂತ ನೀವು ತಿಳಿದುಕೊಂತಿದ್ದೀರಾ? ಇದು ಕೇವಲ ಹೊರಗಡೆ ಜ್ಞಾನವಾಗಿದೆ. ನಿನ್ನ ಒಳಗಡೆ ಜ್ಞಾನ ಏನಿಲ್ಲ. ನಿನ್ನ ಒಳಗಡೆ ಜ್ಞಾನವಾದಾಗ ನಿನಗೆ ಗೊತ್ತಾಗ್ತದೆ, ನಾನು ಇಷ್ಟು ವರ್ಷ, ಇಷ್ಟು ಜನ್ಮದಿಂದ, ಇಷ್ಟು ಯುಗದಿಂದ ನಾನು ಸಂಗ್ರಹಿತೆ ಮಾಡಿದೆ, ಶೇಖರಣೆ ಮಾಡಿದೆ, ಒಂದು ಜಾಗದಲ್ಲಿ ಕಟ್ಟ ಮಾಡಿದೆ, ಇದರ ಕಾರಣದಿಂದ ನನಗೆ ಆತ್ಮ ಸಾಕ್ಷಾತ್ಕಾರ ಆಗುವುದಕ್ಕೆ, ಅನುಭವ ಆಗುವುದಕ್ಕೆ ಇದೆಲ್ಲ ತೊಂದರೆ ಆಗಿದೆ. ಯಾವ ರೀತಿ ತೊಂದರೆ ಆಗಿದೆ? ಉದಾಹರಣೆ, ನೀವು ನಿಮಗೆ ಗೀತಾ, ಶ್ರೀಮದ್ ಭಗವದ್ಗೀತಾ ಚೆನ್ನಾಗಿ ಬರ್ತದೆ, ಶ್ಲೋಕ ಎಲ್ಲ. ಅಂದರೆ ನಾನೇನಾದರೂ ಹೇಳಿದರೆ, ಮತ್ತೆ ಯಾರಾದರೂ ಬೇರೆಯವರು ಹೇಳಿದರೆ ನಿಮಗೆ ಗೀತಾದ ಶ್ಲೋಕದ ಈ ಜ್ಞಾಪಕ ಬರ್ತದೆ.
ಇದು ನಿಮ್ಮ ಜ್ಞಾನ ಅಲ್ಲ, ಬೇರೆಯವರ ಜ್ಞಾನವಾಗಿದೆ. ನಾನು ಒಂದು ಹೇಳಿದರೆ ನಿಮಗೆ ರಾಮಾಯಣ, ಮಹಾಭಾರತದಲ್ಲಿ, ಶಾಸ್ತ್ರದಲ್ಲಿ ಎಲ್ಲ ಇದೆಯಾ? ನೀವು ಮತ್ತೆ ಹಿಂತಿರುಗಿ ಹೋಗ್ತೀರ. ನೀವು ಹಿಂತಿರುಗಿ ಹೋಗೋದ್ರ ಒಳಗಡೆ ಅವ್ರು ಯಾರು ಏನು ಹೇಳ್ತಾ ಇದ್ದಾರೆ, ಓ ವಾಣಿ, ಓ ಮಾತುಗಳು, ಓ ಮುತ್ತುಗಳು, ಓ ಮಾತುಗಳು ಅವರ ಬಾಯಿ ಏನೆಲ್ಲ ಹೇಳ್ತಾ ಇದ್ದಾರೆ. ನೀವು ಇಲ್ಲಿಂದ ಶಾಸ್ತ್ರನ ಹುಡುಕ ಹೋಗುವಷ್ಟರೊಳಗೆ ಅವರು ಹಾಗೆ ಹೊರಟೋಗ್ತಾರೆ. ನೀವು ಮತ್ತೆ ವಾಪಸ್ ಬರೋದ್ರೊಳಗೆ ನಿಮಗೆ ಅಲ್ಲಿನ ಜಾಗದಲ್ಲಿ ಖಾಲಿ ಆಗಿರ್ತದೆ. ಸ್ವಾಮಿಗಳು ಏನು ಹೇಳಿದರು ನಿಮಗೆ ನೀವು ಕೇಳಲಿಲ್ಲ, ಕೇಳ್ದ ಕೇಳಲಿಲ್ಲ. ಕೇಳದ ಕಾರಣ ನೀವು ನಿಮ್ಮ ಬುದ್ಧಿಯಿಂದ ಓ ಜಾಗವನ್ನು ಭರ್ತಿ ಮಾಡ್ತೀರಾ ನೀವೇ ಸ್ವತಃ ನಿಮ್ಮ ಬುದ್ಧಿಯಿಂದ. ಏನು ಆತ್ಮ ಸಾಕ್ಷಾತ್ಕಾರಕ್ಕೆ ಮಾರ್ಗದಲ್ಲಿ ಹೋಗ್ತಾ ಇದ್ದಾರಲ್ವ, ಅವರು ಜ್ಞಾನವನ್ನು ಸಂಗ್ರಹಿತ ಮಾಡೋದಿಲ್ಲ, ಅವರು ಜ್ಞಾನವನ್ನು ವಿಸರ್ಜನೆ ಮಾಡ್ತಾರೆ. ನಿಮ್ಮ ಅಭಿಪ್ರಾಯ ಯಾರಿಗೆ ಸ್ವಲ್ಪ ಮಾತಿನ ಚಾತುರ್ಯವೋ, ಮಾತಿನ ಚಾಣಕ್ಯವೋ, ಪುರಾಣದಲ್ಲಿ ಜ್ಞಾತವೋ, ಶಾಸ್ತ್ರದಲ್ಲಿ ಕಂಠಸ್ಥವೋ ಇದ್ದಾನೆ ಅಂತಂದರೆ ನೀವು ನಿಮ್ಮ ಅಭಿಪ್ರಾಯ ಇವರು ಜ್ಞಾನಿಗಳಾಗಿದ್ದಾರೆ, ಅವರು ಜ್ಞಾನಿಗಳೇ. ಬೇರೆಯವರ ಜ್ಞಾನವನ್ನು ಸಂಗ್ರಹಿತ ಮಾಡಿ, ಏನೋ ಒಂದು ಗಿಳಿ ಇರ್ತದಲ್ವಾ, ಮನೆಯ ಹೊರಗಡೆ ಇಟ್ಟಿರ್ತೀವಿ, ಗಿಳಿಗೆ ನಾವು ಹೇಳ್ಕೊಡ್ತೀವಿ, ಯಾರಾದ್ರೂ ಬಂದರೆ ನನಗೆ ಹೇಳು, ಇಲ್ಲ ಅಂದರೆ ರಾಮ ರಾಮ ಅಂತ ಹೇಳು, ಕೃಷ್ಣ ಕೃಷ್ಣ ಅಂತ ಹೇಳು, ಜೈ ಶ್ರೀರಾಮ ಅಂತ ಹೇಳು, ಜೈ ಶ್ರೀಕೃಷ್ಣ ಅಂತ ಹೇಳು. ಎರಡು ಮೂರು ಮಾತು ನಾವು ಅದಕ್ಕೆ ಕಲಿಸಿರ್ತೀವಿ. ಅದೇ ಕಾರಣದಿಂದ ಯಾರಾದರೂ ಬಂದರೆ, ಯಾರೋ ಬಂದಿದ್ದಾರೆ, ಯಾರೋ ಬಂದಿದ್ದಾರೆ, ಯಾರೋ ಬಂದಿದ್ದಾರೆ ಇಷ್ಟೇ ಹೇಳ್ತಾರೆ. ಇಲ್ಲಾಂದರೆ ಜೈ ಶ್ರೀಕೃಷ್ಣ, ಜೈ ಶ್ರೀಕೃಷ್ಣ, ಜೈ ಶ್ರೀಕೃಷ್ಣ ಇಷ್ಟೇ ಹೇಳ್ತಾರೆ. ಯಾಕಂದರೆ ನಾನು ಎಷ್ಟು ಎಷ್ಟನ್ನು ಗಿಳಿಗೆ ತಿಳಿಸಿದ್ದೀನೋ, ಓ ಗಿಳಿ ಇಷ್ಟೇ ಹೇಳ್ತಾನೆ, ಬೇರೆ ಏನು ಹೇಳೋದಿಲ್ಲ. ಯಾಕಂದರೆ ಓ ಗಿಳಿಗೆ ಗೊತ್ತಿಲ್ಲ ಏನು ಹೇಳಬೇಕಂತ. ಇದೇ ಪ್ರಕಾರ ಇದೆಲ್ಲ ಓದಿ ನಿಮ್ಗೆ ಹೇಳ್ತಾ ಇದ್ದಾರೆ, ಅವನಿಗೆ ಅನುಭವ ಇಲ್ಲ. ಇದು ಆತ್ಮ ಸಾಕ್ಷಾತ್ಕಾರ ಏನು? ಈಶ್ವರ ದರ್ಶನ, ದೇವರ ದರ್ಶನ, ಯಾರು ವ್ಯಕ್ತಿ ಅಲ್ಲ. ನೀವು ಸ್ವತಃ ಸ್ವ ಸ್ವಸ್ವರೂಪವನ್ನು ನೋಡ್ಬೋದು. ಇದಕ್ಕೆ ನೀವು ಏನೆಲ್ಲ ಜ್ಞಾನ ಐತಲ್ವ, ಜ್ಞಾನವನ್ನು ಖಾಲಿ ಮಾಡಬೇಕು. ಏನು ಮಾಡಬೇಕು? ಖಾಲಿ ಮಾಡಬೇಕು. ಇದೇ ಪ್ರಕಾರ ಒಂದು ಉದಾಹರಣೆ ಹೇಳ್ತೀನಿ. ಒಬ್ಬ ಮಾಸ್ಟರ್ ಹತ್ರ, ಮಾಸ್ಟರ್ ತಬಲಾ ಹೊಡೆಯೋದು, ತಬಲಾ ಯಾವ ರೀತಿ ಹೊಡಿಬೇಕು, ಯಾವ ರಾಗದಲ್ಲಿ, ಯಾವ ಪ್ರಕಾರ ಅವಾಜ್ ಶಬ್ದ ಮಾಡಬೇಕು. ಒಂದು ಸ್ಕೂಲ್ನಲ್ಲಿ ಅವರು ತಬಲಾ ಮಾಸ್ಟರು ತಬಲವನ್ನು ಕಲಿಸ್ತಾ ಕಲಿಸ್ತಾ ಇರ್ತಾರೆ ಮಕ್ಕಳಿಗೆ. ತಬಲಾ ಕಲಿಸುವಾಗ ಅಲ್ಲಿ ಒಬ್ಬ ಹುಡುಗ ಬೇರೆ ಸ್ಕೂಲಿಂದ ಅವ್ರ ಹತ್ರ ಬರ್ತಾರೆ. ಸ್ವಾಮಿಗಳೇ, ನಾವು ಕೇಳಿದ್ದೀವಿ, ನೀವು ಚೆನ್ನಾಗಿ ತಬಲಾ ವಾದ್ಯವನ್ನು ತಬಲಾ ವಾದ್ಯವನ್ನು ನಮಗೆ ಕಳಿಸಿ ಕಲಿಸ್ಕೊಳ್ರಿ ಅಂತ ಹೇಳಿ ಅವರು ಸ್ಕೂಲ್ನಲ್ಲಿ ಬರ್ತಾರೆ ಹುಡುಗ. ಮತ್ತೆ ಒಂದು ದಿವಸ ಎರಡು ದಿವಸ ಆಗ್ತದೆ. ತಬಲಾ ವಾದ್ಯ ಮಾಸ್ಟರ್ ಹೇಳ್ತಾ ಇದ್ದಾರೆ, ಗುರುಗಳು ಹೇಳ್ತಾ ಇದ್ದಾರೆ, ಈ ರೀತಿ ಎಲ್ಲ ಒಡೆಯೋದು ತಬಲವನ್ನು, ವಾದ್ಯವನ್ನು ಈ ರೀತಿಯಾಗಿ ಒಡೆಯಬೇಕು ವಾದ್ಯವನ್ನು, ಆಗ ತುಂಬ ಚೆನ್ನಾಗಿ ಶಬ್ದವಾಗ್ತದೆ ಅಂತ ಹೇಳ್ತಾ ಇದ್ದಾರೆ. ಆಗ ಆ ಹುಡುಗ ಬೇರೆ ಸ್ಕೂಲಿಂದ ಬಂದು ಬೇರೆ ಪಾಠಶಾಲೆ ಬಂದು ಇವ್ರ ಹತ್ರ ಇದ್ರಲ್ವ, ಅವ್ರು ಹೇಳ್ತಾ ಇದ್ದಾರೆ, ಆ ಹುಡುಗ, ಗುರುಗಳೇ ಮೊದಲು ನನ್ನ ಸ್ಕೂಲಿನಲ್ಲಿ ಆ ರೀತಿ ಹೇಳಲಿಲ್ಲ, ಈ ರೀತಿ ಹೇಳಿದ್ದಾರೆ ಹೇ ಅಂತ ಇವರು ಹೇಳ್ತಾರೆ ಹುಡುಗ. ಆವಾಗ ಅವ್ರ ಗುರುಗಳು ಹೇಳ್ತಾರೆ, ಒಂದು ಕೆಲಸ ಮಾಡು, ನಿನ್ನ ತಬಲವನ್ನು ತೆಗೆದುಕೊಂಡು ನಿನ್ನ ಮನೆಗೆ ಹೋಗ್ಬೋದು ಅಂತ ಹೇಳ್ತಾರೆ. ಅವನೇನು ಅರ್ಥ ಮಾಡ್ಕೊಳ್ಳಿಲ್ಲ, ಮನೆಗೆ ಹೋಗ್ತಾನೆ. ಒಂದು ದಿವಸ, ಎರಡು ದಿವಸ, ಮೂರು ದಿವಸ ಅವನು ಆಲೋಚನೆ ಮಾಡ್ತಾನೆ, ನಾನು ಏನು ತಪ್ಪು ಮಾಡಿದೆ, ನನ್ನ ತಪ್ಪೇನು? ಮತ್ತೆ ಪಾಠಶಾಲೆಗೆ ಬರ್ತಾನೆ, ಗುರುಗಳನ್ನ ಕೇಳ್ತಾನೆ, ಗುರುಗಳು ನನ್ನ ತಪ್ಪೇನಿದೆ ಹೇಳಿ ಅಂತ. ನಿನ್ನ ತಪ್ಪ? ಇದನ್ನು ಆಲೋಚನೆ ಮಾಡೋದಕ್ಕೆ ನಿನಗೆ ಮೂರು ದಿವಸ ಬೇಕಾಗಿತ್ತಾ? ತಿಳಿ ಹೇಳ್ತಾ ಇದ್ದೀನಿ. ನನ್ನ ಹತ್ರ ಇರಬೇಕಂದ್ರೆ, ನನ್ನ ಹತ್ರ ಕಲಿಬೇಕಂದ್ರೆ, ನನ್ನ ಹತ್ರ ತಬಲ ವಾದ್ಯ ನಾನು ಕಲಿಸ್ಬೇಕಂದ್ರೆ ನೀನು ಮೊದಲು ಏನೆಲ್ಲ ಕಲ್ತಿದ್ದೀಯ ಅದನ್ನು ನೀನು ಮರ್ತರೆ ಆಗ ನಾನು ನಿನಗೆ ತಬಲ ವಾದ್ಯವನ್ನು ಕಲಿಸ್ಕೊಡ್ತೀನಿ. ನೀನು ಮರ್ತಿಲ್ಲ ಅಂದರೆ ನಾನು ಕಲಿಸೋದಕ್ಕೆ ನಿನಗೆ ತಬಲ ವಾದ್ಯವನ್ನು ನನ್ನಿಂದ ಆಗೋದಿಲ್ಲ ಅಂತ ಹೇಳ್ತಾರೆ. ನನ್ನ ಹತ್ರ ಇರಬೇಕಂದ್ರೆ ಖಾಲಿ ಕಾಗದವಾಗಿರಬೇಕು. ನೀನು ಖಾಲಿ ಕಾಗದವಾಗಿದ್ದರೆ ಮತ್ತೆ ನಾನು ಅದರೊಳಗಡೆ ಏನಾದರೂ ಬರೆಯಬಹುದು. ನೀನು ಮೊದಲೇ ನಿನ್ನ ಕಾಗದ ಬರೆದ ಬರೆದು ತುಂಬ ಐತೆ, ನನ್ನ ಅವಶ್ಯಕತೆ ಏನೈತೆ? ನಿನ್ನ ಕಾಗದ ಮೊದಲೇ ನೀನೇ ಬರೆದಿದ್ದೀಯಾ, ಬೇರೆಯವರು ಬರೆದಿದ್ದಾರೆ, ನನ್ನ ಅವಶ್ಯಕತೆ ಏನೂ ಇಲ್ಲ. ಆಗ ಅವನು ಅರ್ಥ ಮಾಡಿಕೊಂಡ. ಇದೇ ಪ್ರಕಾರ ನಿನ್ನ ಜನ್ಮೋ ಜನ್ಮದಿಂದ ನೀವೇನೆಲ್ಲ ನಿಮ್ಮ ಮಸ್ತಕಿನಲ್ಲಿ, ನಿಮ್ಮ ತಲೆಯಲ್ಲಿ ಜ್ಞಾನವನ್ನು ಸಂಗ್ರಹಿತ ಮಾಡಿದಿರಲ್ವಾ, ಓ ಜ್ಞಾನವನ್ನು ಖಾಲಿ ಮಾಡಬೇಕು. ಖಾಲಿ ಮಾಡ್ತಾರೆ. जो ಆತ್ಮ ಸಾಕ್ಷಾತ್ಕಾರ ಪುರುಷ ಇದ್ದ ಇದ್ದಾರಲ್ವ, ವ್ಯಕ್ತಿಗಳಿದ್ದಾರಲ್ವ, ಆತ್ಮಜ್ಞಾನಿಗಳಿದ್ದಾರಲ್ವ, ಅವ್ರು ಸಂಗ್ರಹಿತ ಮಾಡೋದಿಲ್ಲ, ಅವರು ಖಾಲಿ ಮಾಡ್ತಾರೆ. ಖಾಲಿ ಮಾಡಿದ ನಂತರ ಅವರಿಗೆ ಎಲ್ಲ ಸರ್ವೋಚ್ಚ ಜ್ಞಾನವಾಗ್ತದೆ. ಆಗ ಅವನಿಗೆ ಬೋಧವಾಗ್ತದೆ, ನಾನು ತಿಳಿದಿದ್ದೆ ಗೀತಾ ಬೇರೆ, ರಾಮಾಯಣ ಬೇರೆ, ರಾಮ ಬೇರೆ ಆಗಿದ್ದಾನೆ, ಕೃಷ್ಣ ಬೇರೆ ಆಗಿದ್ದಾನೆ. ಯಾವಾಗ ನಿನ್ನ ತಲೆಯಲ್ಲಿ ಎಲ್ಲ ನಿನ್ನ ಶಾಸ್ತ್ರದ್ದು, ನಿನ್ನ ಪುರಾಣದ್ದು, ನಿನ್ನ ಜಾತಿದು, ನಿನ್ನ ಪದವಿದು ಎಲ್ಲ ಖಾಲಿ ಆಗ್ತದೆ. ಆವಾಗ ನೀನು ತನ್ನ ಸ್ವಸ್ವರೂಪವನ್ನು ತಿಳಿದುಕೊಂಡು, ನಾನೇ ಇಷ್ಟು ದಿವಸ ನಾನು ಹುಡುಕುತ್ತಿದ್ದೆ, ಅವನು ನಾನೇ, ನನಗೆ ಗೊತ್ತಾಗಲಿಲ್ಲ. ಯಾಕೆ ಗೊತ್ತಾಗಲಿಲ್ಲ? ನಿಮಗೆ ಗೊತ್ತೋ ಇಲ್ಲವೋ, ಪ್ರತಿಯೊಬ್ಬ ಮನುಷ್ಯನಲ್ಲಿ ತಲೆಯ ಮೇಲೆ ಒಂದು ಚಿಪ್ ಇರ್ತದೆ. ನಿನ್ನ ಚಿಪ್ಪು ಉಲ್ಟಾ ಇದೆ, ಉಲ್ಟಾ ಇದೆ. ನೇರವಾಗಿದ್ದಿದ್ದರೆ ಯಾರೋ ಮಹಾಪುರುಷರು ಅವರ ಸಾನ್ನಿಧ್ಯ ಸಂಗತಿ ನೀವು ಮಾಡಿದರೆ, ಅವರ ಅನುಭೂತಿ, ಅವರ ಸಾನ್ನಿಧ್ಯದಲ್ಲಿ ನೀವು ಕುಳಿತಿದ್ದರೆ, ಅವರ ಅಹೋಭಾವ, ಅವ್ರು ಹೆಂಗೆ ಹುಟ್ಟುತ್ತಾ ಇದ್ದಾರೆ, ಹೆಂಗೆ ಕುಳ್ತಾ ಇದ್ದಾರೆ, ಹೆಂಗೆ ನಡೀತಾ ಇದ್ದಾರೆ, ಯಾವ ರೀತಿ ಅವ್ರು ನೋಡ್ತಾ ಇದ್ದಾರೆ, ಅವ್ರ ದೃಷ್ಟಿ ಏನು, ಅವರ ವಿಚಾರವೇನು, ನೀವು ಅಲ್ಲಿ ಕುಳಿತಿದ್ರೆ ಆಗ ತಾನೇ ಗೊತ್ತಾಗ್ತಿದ್ದು. ನೀವು ಅಲ್ಲಿಗೆ ಹೋಗೋದಿಲ್ಲ. ನಿಮಗೆ ಜಾತ್ರೆ ಬೇಕು, ಮೇಳ ಬೇಕು, ನಿಮ್ಗೆ ಕುತೂಹಲ. ಓ ಜಾತ್ರೆಯಲ್ಲಿ ಏನಾಗ್ತಾ ಇದೆ ನೋಡೋಣ ನಡೀರಿ, ಓ ಮೇಳದಲ್ಲಿ ಏನು ನಡೀತಾ ಇದೆ ನೋಡೋಣ ನಡೀರಿ, ಯಾರು ಹಾವು ಆಡಿಸ್ತಾ ಇದ್ರೆ ಹಾವು ಆಡಿಸ್ತಾ ಇದ್ರೆ ನೋಡೋಕೆ ನಡೀರಿ. ನೀವು ಸಮಯವನ್ನು ವೇಸ್ಟ್ ಮಾಡ್ತಾ ಇದ್ದೀರಾ, ವ್ಯರ್ಥ ಮಾಡ್ತಿದ್ದೀರಾ, ಈ ಮಾನವ ಜನ್ಮವನ್ನು ವ್ಯತೀತ ಮಾಡ್ತಾ ಇದ್ದೀರಾ. ಯಾರು ಮನುಷ್ಯ ಜನ್ಮ, ಮಾನವ ಜನ್ಮ ಪಡೆದು ಈಶ್ವರನ ಪ್ರಾಪ್ತಿಗಳಿಗೆ, ದೇವರನ್ನ ಪ್ರಾಪ್ತಿಗಳಿಗೆ ಪ್ರಯಾಸ ಮಾಡೋದಿಲ್ಲವೋ ಅವನನ್ನು ಆತ್ಮಘಾತಕಿ ಅಂತ ಹೇಳ್ತಾ ಇದ್ದಾರೆ ಶಂಕರಾಚಾರ್ಯ ಅವರು ವಿವೇಕ ಚೂಡಾಮಣಿಯಲ್ಲಿ. ನಮಗೆ ಚಿಕ್ಕೈತೆ ಮನುಷ್ಯ ಜನ್ಮ, ಮನುಷ್ಯನಾಗಿ ಹುಟ್ಟು ದುರ್ಲಭವಾಗೈತೆ. ಶತಕೋಟಿ, ಒಂದು ನೂರು ಕೋಟಿ ಜನ್ಮ ಬೇಕು, ಆಗ ನಮಗೆ ಮನುಷ್ಯ ಜನ್ಮ ಸಿಗ್ತದೆ. ಸಿಕ್ಕಿದ ಮೇಲೆ ನಾನು ಮನುಷ್ಯನಾಗಿದ್ದೇನೆ, ನಾನು ಸತ್ಯ ಅಸತ್ಯವನ್ನು ತಿಳಿಯಬೇಕು, ನಾನು ಜ್ಞಾನ ವೈರಾಗ್ಯ ಪ್ರಾಪ್ತ ಮಾಡಬೇಕು, ನಾನು ಮಹಾಪುರುಷರವರ ಸಾನ್ನಿಧ್ಯ ಹೋಗಬೇಕು, ನಾನು ಭವಬಂಧನದಿಂದ ಪಾರಾಗಬೇಕು ಅಂತ ನಿಮಗೆ ವಿಚಾರ ಬಂದರೆ ಆಗ ನೀವು ಜಿಜ್ಞಾಸುಗಳಿಂದ ಮುಮುಕ್ಷದವರೆಗಿನ ಯಾತ್ರೆ ಮಾಡುವ ಅಧಿಕಾರಿಗಳಾಗ್ತೀರಾ. ಜಿಜ್ಞಾಸುಗಳಿಂದ ಮುಮುಕ್ಷರು. ಜಿಜ್ಞಾಸುಗಳೆಂದರೆ ಯಾರು? ಮುಮುಕ್ಷುಗಳೆಂದರೆ ಯಾರು? ಜಿಜ್ಞಾಸುಗಳೆಂದರೆ ಯಾರು ನಿಮಗೆ ಓದು ಕಲಿಸ್ತಾ ಇದ್ದಾರೋ ಅವರು ಗುರುಗಳೇ. ಯಾರು ನಿಮಗೆ ಪಾಲನ ಪೋಷಣೆ ಮಾಡಿದಾರೋ ತಂದೆ ತಾಯಿಗಳು ಅವರು ಗುರುಗಳೇ. ಯಾರು ನಿಮಗೆ ಮಾರ್ಗದಲ್ಲಿ ಬೇರೆ ಮಾರ್ಗವನ್ನು ನೋಡಿಸ್ತಿದ್ದಾರೋ ಅವರು ಗುರುಗಳೇ.
ಶಾಸ್ತ್ರ ನಮಗೆ ರಸ್ತೆ ದಾರಿ ನೋಡಿಸ್ತಾ ಇದೆ, ಶಾಸ್ತ್ರಗಳು ಗುರುಗಳೇ. ಪುರಾಣ ನಮಗೆ ದಾರಿ ನೋಡಿಸ್ತಾ ಇದೆ, ಅವರು ಗುರುಗಳೇ. ಇವರೆಲ್ಲ ಬೋಧಕ ಗುರುಗಳು. ಇವರು ಇವರ ಹತ್ರ ನೀವು ಹೋಗಿ ಕೇಳಿದರೆ ನಮಗೆ ಈಶ್ವರನ ಅನುಭೂತಿ ಮಾರ್ಗ ಹೇಳಿ, ಆತ್ಮ ಸಾಕ್ಷಾತ್ಕಾರದ ಅನುಭೂತಿಗೆ ಮಾರ್ಗ ಹೇಳಿ, ಆತ್ಮದರ್ಶನ ಅನುಭವ ನಿಮಗಾಗಿದ್ದರೆ ಹೇಳಿ ಅಂತ ಹೇಳಿ. ನಾನು ಓದಿದ್ದೇನೆ, ನನಗೆ ಗೊತ್ತು, ಬುದ್ಧಿಯಿಂದ ನನಗೆ ಆಗಿಲ್ಲ, ಆ ಅನುಭವ ಆಗಿಲ್ಲ. ಯಾವ ರೀತಿ ಅಂದರೆ, ಉದಾಹರಣೆ ನಾನು ಹೇಳ್ತಾ ಇದ್ದೀನಿ. ಬೆಂಗಳೂರಿಂದ ಚಿಂತಾಮಣಿ ನೂರು ಕಿಲೋಮೀಟ್ರ್ ಇದೆ, ನೂರು ಕಿಲೋಮೀಟ್ರ್ ಐತೆ ಅಂತ ತೆಗೆದುಕೊಳ್ಳಿ. ನೀವು ಚಿಂತಾಮಣಿಯಿಂದ ಊರಿನಿಂದ ಬೆಂಗಳೂರಿಗೆ ಹೋಗಬೇಕು. ಚಿಂತಾಮಣಿ ಊರಿನಿಂದ ಬೆಂಗಳೂರಿಗೆ ನೀವು ಹೋಗಬೇಕು. ಚಿಂತಾಮಣಿಯಲ್ಲಿ ಊರಿನಲ್ಲಿ ಒಂದು ಕಲ್ಲಿನ ಮೇಲೆ ಬರೆದಿದ್ದಾರೆ, ಚಿಂತಾಮಣಿಯಿಂದ ಬೆಂಗಳೂರು ನೂರು ಕಿಲೋಮೀಟರ್ ಐತೆ ಅಂತ ಅಲ್ಲಿ ಬರೆದಿದ್ದಾರೆ. ನೀವು ಹೋಗ್ಬೇಕಾಗಿತ್ತು ಬೆಂಗಳೂರು, ನೀವು ಚಿಂತಾಮಣಿಯಲ್ಲಿ ಹೋಗಿ ಅಲ್ಲಿ ಏನು ಕಲ್ಲು ಐತಲ್ವಾ, ಅಲ್ಲಿ ಬರೆದಿದ್ದಾರೆ ನೂರು ಕಿಲೋಮೀಟ್ರ್ ಐತೆ ಬೆಂಗಳೂರು ಅಂತ ನೂರು ಬರೆದಿದ್ದಾರೆ. ಕಲ್ಲಿನ ಮೇಲೆ ಕುಳಿತುಕೊಂಡಿದ್ದು ಹೋದ್ರೆ ನೀವು ಕಲ್ಲಿನ ಮೇಲೆ ಕುಳಿತುಕೊಂಡ್ರೆ ನೀವು ಬೆಂಗಳೂರಿಗೆ ಹೋಗೋದಾಗಾಯ್ತಾ? ಯಾವುದಕ್ಕೂ ಹೋಗೋದಾಗಿಲ್ಲ. ಯಾಕಂದರೆ ಅದು ಕಲ್ಲಾಯ್ತು, ಅಲ್ಲಿ ಬರೆದಿದ್ದಾರೆ. ಅದರ ಮೇಲೆ ನಾನು ಕುಳಿತುಕೊಂಡ್ರೆ, ಅದನ್ನು ನಾನು ಅಪ್ಪಿಕೊಂಡ್ರೆ ನಾನು ಬೆಂಗಳೂರಿಗೆ ಹೊಟ್ಟೋಗ್ಬಿಟ್ಟೆ. ನೀವು ಹೊಟ್ಟೋತ್ರ ಹೊಟ್ಟೋಗ್ಬಿಟ್ರಾ? ಹೊಟ್ಟೋಗುವಾಗೂ ಇಲ್ಲ. ಯಾಕಂದರೆ ಅದು ಕಲ್ಲು. ನೀವು ಯಾವಾಗ ಬೆಂಗಳೂರು ತಲುಪ್ತೀರಾ, ಬೆಂಗಳೂರಿಗೆ ಹೋದ ಮೇಲೆ ಅಲ್ಲಿ ನಿಮಗೆ ಕಲ್ಲಿನ ಮೇಲೆ ಬೆಂಗಳೂರಿನಲ್ಲಿ ಝೀರೋ ಬರೆದಿರ್ತಾರೆ.
ನೀವು ಅಲ್ಲಿಗೆ ಹೋಗಿ, ಬೆಂಗಳೂರಿನಲ್ಲಿ ಹೋಗಿ ನೋಡಿದ್ರೆ ನಿಮಗೆ ಅಲ್ಲಿ ಝೀರೋ ಕಾಣಿಸ್ತದೆ ಕಲ್ಲಿನ ಮೇಲೆ. ಆವಾಗ ನೀವು ಹೇಳ್ಬೋದು, ನಾನು ಬೆಂಗಳೂರಿಗೆ ಹೋಗಿದ್ದೇನು, ನಾನು ನೋಡಿದ್ದೆ ಅಂತ. ಇದೇ ಪ್ರಕಾರ ಈ ಮಾರ್ಗ, ಇದೆಲ್ಲ ಮಾರ್ಗ ಆಗೈತೆ. ಇವರೆಲ್ಲ ಜಿಜ್ಞಾಸು ಗುರುಗಳಾಗಿದ್ದಾರೆ, ಮಾರ್ಗ ಹೇಳ್ತಾರೆ. ನೀವು ಸ್ವತಃ ನೀವೇ ಹೋಗಬೇಕು, ಸ್ವತಃ ನೀವೇ ಹೋಗಬೇಕು. ಏನಂದರೆ ಕುತೂಹಲಕಾರಿ. ಶಾಸ್ತ್ರದಲ್ಲಿ ಏನಾದರೂ ಸಿಗ್ತದ? ನಾನೇನು ತಪಸ್ಸು ಮಾಡೋ ಅವಶ್ಯಕತೆ ಇಲ್ಲ, ಯಾರಾದರೂ ಹೇಳ್ಬಿಟ್ರೆ ಸಿಕ್ಬಿಟ್ರೆ ಸಾಕು, ಉಚಿತವಾಗಿ ಸಿಕ್ಕಿದ್ರೆ ನಾನು ತಪಸ್ಸು ಮಾಡೋ ಅವಶ್ಯಕತೆ ಏನು, ಧ್ಯಾನ ಮಾಡೋ ಅವಶ್ಯಕತೆ ಏನು? ಧ್ಯಾನ ನೀನು ಓದಿದ್ದೀಯ, ಯಾವಾಗ ತಪ ಓದಿದ್ದೀಯ, ತಪಸ್ಸಿನ ಅನುಭವ ನಿನ್ನ ಹತ್ರ ಇಲ್ಲ. ಜಪ ಮಾಡುವ ಓದಿದ್ದೀಯ, ಯಾವತ್ತು ನೀನು ಜಪ ಮಾಡಿಲ್ಲ. ಹಸಿವಾಗ್ತದೆ ಅಂತ ನಿನಗೆ ಓದಿದೀಯ, ನಿನಗೆ ಅನುಭವವಿಲ್ಲ. ಯಾಕಂದರೆ ನನಗೆ ಹಸಿವಾಗಿದ್ದರೆ ನೀವು ಊಟ ತಿಂದರೆ ನನ್ನ ಹಸಿವು ತೀರುವುದೇನು? ತೀರುವುದಿಲ್ಲ. ನಿನಗೆ ಹಸಿವಾಗಿದ್ದರೆ ನಾನು ಊಟ ತಿಂದರೆ ನಿನ್ನ ಹಸಿವು ತೀರುವುದಿಲ್ಲ. ಇದೇ ಪ್ರಕಾರ ಆತ್ಮ ಸಾಕ್ಷಾತ್ಕಾರ ಮಾರ್ಗದಲ್ಲಿ ಇವರೆಲ್ಲ ಬೋಧಕ ಗುರುಗಳು, ಜಿಜ್ಞಾಸು ಗುರುಗಳು, ಕುತೂಹಲಕಾರಿ ಗುರುಗಳು, ಇವರೆಲ್ಲ ಮಾರ್ಗ ಹೇಳ್ತಾರೆ ನಿಮಗೆ. ಮತ್ತೆ ಗುರುಗಳೇ, ನಮ್ಮನ್ನು ಸಂಸಾರದಿಂದ ದಾಟುವುದಕ್ಕೆ ಮಾರ್ಗ ಯಾರು ಹೇಳ್ತಾರೆ? ಮಾರ್ಗ ಹೇಳ್ತಾರೆ ಸದ್ಗುರುಗಳು. ಯಾರ ಹೃದಯದೊಳಗೆ ದೀಪ ಬೆಳಗಿದೆಯೋ, ಯಾರು ತನ್ನ ಸ್ವಸ್ವರೂಪದಲ್ಲಿ ನಿಂತಿದ್ದಾರೋ, ಯಾರು ತನ್ನ ಪರಮಾನಂದದಲ್ಲಿ ಮುಳುಗಿದಾರೋ, ಅವ್ರು ಹೇಳೋದಿಲ್ಲ. ಅವರ ಹತ್ರ ನೀವೇ ಹೋಗಬೇಕು, ಅವರೇ ನಿಮ್ಮ ಹತ್ರ ಬರ್ತಾರೆ. ನೀವು ಶಿಷ್ಯರಾಗಬೇಕು, ಮುಮುಕ್ಷುಗಳಾಗಬೇಕು. ಮುಮುಕ್ಷುಗಳೆಂದರೆ ಏನು? ಜಿಜ್ಞಾಸುಗಳೆಂದರೆ ಕುತೂಹಲದಿಂದ ಏನಾಗ್ತದೆ ನೋಡೋಣ ಅಂತ. ಮುಮುಕ್ಷುಗಳೆಂದರೆ ಜಪ. ಜಪ ಅಂದರೆ ಏನು? ನಾನು ಜಪ ಮಾಡಿ ಅನುಭವ ಮಾಡುತ್ತೇನೆ. ಧ್ಯಾನ ಎಂದರೆ ಏನು? ಧ್ಯಾನ ಅಂದರೆ ನಾನು ಅನುಭವ ಮಾಡಿ ನೋಡುತ್ತೇನೆ. ಅವನು ಜಿಜ್ಞಾಸೆ ಮಾಡಲ್ಲ. ಇವನು ಸ್ವತಃ ನಾನು ನೋಡಲ್ಲ, ನಾನು ಧ್ಯಾನ ಮಾಡಿ ನೋಡುತ್ತೇನೆ, ಅನುಭವ ಮಾಡುತ್ತೇನೆ, ಜಪ ಮಾಡಿ ಅನುಭವ ಮಾಡುತ್ತೇನೆ, ತೀರ್ಥಯಾತ್ರೆ ಮಾಡಿ ಅನುಭವ ಮಾಡುತ್ತೇನೆ, ಉಪವಾಸ ಮಾಡಿ ಅನುಷ್ಠಾನ ಮಾಡಿ ನಾನು ಅನುಭವ ಮಾಡುತ್ತೇನೆ, ಏನೆಲ್ಲ ಆಗ್ತದೆ ಅಂತ.
ಅನುಷ್ಠಾನ, ಸಾಧನೆ ಸ್ವತಃ ಮಾಡಿ ಅನುಭವ ಮಾಡ್ತಾನೆ. ಜಿಜ್ಞಾಸು ತಿಳಿದುಕೊಳ್ಳೋಕೆ ಅಪೇಕ್ಷೆ ಇಟ್ಟಿರ್ತಾನೆ. ಅವ್ರ ಮುಮುಕ್ಷು ತಿಳಿದುಕೊಳ್ಳೋಕೆ ಇಟ್ಟೋದಿಲ್ಲ. ನಾನು ಇದೇ ತರಹ ನಾನು ಆಗಬೇಕು, ನಾನು ತಪಸ್ಸು ಮಾಡಬೇಕು, ತಪಸ್ಸು ಮಾಡಿ ತಪಸ್ಸಿನ ಆನಂದವನ್ನು ನೋಡಬೇಕು, ಆನಂದ ಅನುಭೂತಿ ಮಾಡಬೇಕು ಮಾಡಿ ಇವನು ತನ್ನ ಸ್ವಸ್ವರೂಪವನ್ನು ಮಾಡಿ ಅಂತರ್ಧ್ಯಾನದಲ್ಲಿ ಅಂತರ್ಮುಖದಲ್ಲಿ ತನ್ನ ಒಳಗಿನ ಯಾತ್ರೆಯನ್ನು ಮಾಡ್ತಾನೆ. ಅವನ ಒಳಗಿನ ಯಾತ್ರೆಯನ್ನು ಮಾಡ್ತಾನೆ ಅವರ ಸಾನ್ನಿಧ್ಯದಲ್ಲಿ. ಆಗ ನೀನು ಶಿಷ್ಯನಾಗ್ತೀಯ. ಶಿಷ್ಯನಾದಾಗ ಸದ್ಗುರುಗಳ ಸಾನ್ನಿಧ್ಯಕ್ಕೆ ಹೋಗಿ ಕೇಳು, ಗುರುಗಳೇ ನಾನು ಭಗವತಿ ಬಾಂಧದಿಂದ ಪಾರಾಗುವ ರಸ್ತೆಯನ್ನು ನಮಗೆ ಅನುಭವ ಮಾಡಿಸಿ ಅಂತ ಕೇಳು. ಆಗ ಕರುಣ ಕಟಾಕ್ಷ, ಗುರುಗಳು ಕರುಣಾಮಯಿ ಆಗ್ತಾರೆ. ಯಾರಾದರೂ ಬಂದರೆ ಯಾರಿಗೂ ನೀನು ಮತ್ತೆ ಬರಬೇಡ ಅಂತ ಹೇಳಲ್ಲ. ಯಾರಾದರೂ ಬಂದರೆ ತುಂಬ ಬರಬಹುದು. ಇದೇ ಪ್ರಕಾರ ಈಶ್ವರನು, ದೇವರು, ಪರಮಾತ್ಮನು ಯಾರಿಗೂ ನನ್ನ ಹತ್ರ ಬರಬೇಡ ಅಂತ ಯಾರಿಗೂ ಹೇಳಲ್ಲ. ನೀವೆಲ್ಲರೂ ಅಧಿಕಾರಿ ಆಗಿದ್ದಾರ, ನಿನ್ನ ಇಷ್ಟ, ಹೋಗೋದು ಹೋಗುವ ಹೋಗುವಾಗಿದ್ದೀಯಾ ಹೋಗುವಾಗಿಲ್ಲದೆ ನಿನ್ನ ಇಷ್ಟ ಐತೆ. ಈಶ್ವರನಿಗೆ, ಪರಮಾತ್ಮನಿಗೆ ಯಾರಾದರೂ ಬಂದರೆ ಅವನು ಬೇಡ ಎನ್ನುವುದಿಲ್ಲ. ಎಲ್ಲರನ್ನು ಕೈ ಹಿಡಿದು ಕೈ ಹಿಡಿದು ಕರೆದುಕೊಂಡು ತನ್ನ ಬಳಿಗೆ ಇಟ್ಕೊಳ್ತಾನೆ. ಇದೇ ಪ್ರಕಾರ ಇದೇ ಪ್ರಕಾರ ನೀವು ಜಿಜ್ಞಾಸು, ಮುಮುಕ್ಷು ಅವರು ಜಿಜ್ಞಾಸು ಅಂದರೆ ಏನು ಇದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಅವ್ರು ಅರ್ಥ ಮಾಡ್ಕೊಂಡು ಸದ್ಗುರುಗಳನ್ನು ಹುಡುಕಿ, ಆತ್ಮ ಸಾಕ್ಷಾತ್ಕಾರ ಯಾರಿಗಾಗಿದೆಯೋ ಅವ್ರನ್ನ ಹುಡುಕಿ, ಅವ್ರ ಹತ್ರ ಹೋಗಿ ತರ್ಕ ಮಾಡಬೇಡಿ, ಶಾಂತಿಯಿಂದ ಕುಳಿತುಕೊಳ್ಳಿ. ಕುಳಿತ ಮೇಲೆ ನಿಮಗೆ ಶಾಂತಿ, ಶಾಂತಿಯಲ್ಲಿ ಬೇರೆ ಕಡೆ ಇಲ್ಲ, ಶಾಂತಿ ನಿಮ್ಮ ಒಳಗಡೆ ಇದೆ. ಶಾಂತಿ ಏನು ವಸ್ತು ಅಲ್ಲ, ಬೇರೆಯವರು ಕೊಡುವುದಲ್ಲ, ನಿಮ್ಮ ಒಳಗಡೆ ನಿವಾಸ ಮಾಡ್ತಿದೆ. ಇದೆಲ್ಲ ನಿಮ್ಮ ಮಸ್ತಕದಲ್ಲಿನ ಬುದ್ಧಿದಲ್ಲಿನ ವಿಚಾರ ಎಲ್ಲ ನಷ್ಟ ಆಗ್ತದೆ. ಆಗ ನಿಮಗೆ ಶಾಂತಿ ಪ್ರಾಪ್ತವಾಗ್ತದೆ. ಆಗ ನೀವು ಸತ್ವಗುಣ, ರಜಗುಣ, ತಮಗುಣದಿಂದ, ಸತ್ಯ ಅಸತ್ಯದಿಂದ, ದ್ವೈತ ಅದ್ವೈತದಿಂದ, ಕತ್ತಲಿಂದ ಉಜಾಲಗೆ. ಕತ್ತಲೆಯನ್ನು ಹೋಗಲಾಡಿಸುವ ಅವಶ್ಯಕತೆ ಏನಿಲ್ಲ. ಪ್ರಕಾಶ ಪ್ರಕಾಶವಾಗುತ್ತಲೇ ಕತ್ತಲೆ ತನ್ನಷ್ಟು ತಾನೇ ನಷ್ಟವಾಗುತ್ತದೆ, ತನ್ನ ನಷ್ಟವಾಗುತ್ತದೆ. ಇವತ್ತಿನಷ್ಟೇ. ಓಂ ಶ್ರೀ ಪರಮಾತ್ಮನೇ ನಮಃ.